ಇವತ್ತು EV ಬ್ಯಾಟ್ರಿನ ಗಾಡಿನಲ್ಲಿ ಇವತ್ತು ರೇಂಜ್ ಟೆಸ್ಟ್ ಮಾಡೋದಕ್ಕೆ ನಂದಿ ಹಿಲ್ಸ್ವರೆಗೂ ಹೋಗ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಚಾರ್ಜರು ಮತ್ತು ಕೇಬಲು, ಲೆಂತ್ ಕೇಬಲು ಎಲ್ಲ ಪ್ಯಾಕ್ ಮಾಡಿಕೊಂಡು ನಂದಿ ಹಿಲ್ಸ್ ಕಡೆ ಹೊರಟಿದ್ದೀವಿ. ಸೊ ಅಲ್ಲೊಂದು 2-3 ಕಡೆ ಪ್ಲ್ಯಾನಿಂಗ್ ಇದ್ದಾವೆ, ಬನ್ನಿ ನೋಡೋಣ ಯಾವ ಥರ ಆಗುತ್ತೆ ಅಂತ. ಆಲ್ಮೋಸ್ಟ್ ಸ್ವಲ್ಪ ಲೇಟಾಗಿ ಹೊರಟಿದ್ದೀವಿ, ಬೇಗ ಹೊರಟಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಈಗ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ ಗಾಡಿ. ಏಮಿ ಮತ್ತು ನಾನು ಇಬ್ಬರು ಹೊರಟಿದ್ದೀವಿ. ಪೆಟ್ರೋಲ್ ಗಾಡೀಲಿ ಹೋಗ್ಬೋದಾಗಿತ್ತು, ಬಟ್ ಇರಲಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ. ನಮ್ಮ EV ಗಾಡಿನಲ್ಲಿ ಒಂದು long Drive ಹೋಗಿ ಬಂದ್ಬಿಡೋಣ ಇವತ್ತು. ಇವಾಗ 98% ಚಾರ್ಜಿಂಗ್ ಐತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟು ಕಿಲೋಮೀಟ್ರ್ ಐತೆ ಅಲ್ಲಿಗೆ? Mudenahalli Shri Sathya Sai Sarala memorial hospital 75 kilometre ಈ ಕಡೆಯಿಂದ ಹೋದರೆ. ಈ ಗಾಡೀಲಿ ನಾನು ಹೆಬ್ಬಾಳವರೆಗೂ ಹೋಗಿದ್ದೀನಿ. ಹೆಬ್ಬಾಳ ಹೋಗಿ ಈಗ ರಿಟರ್ನ್ ಬಂದೈತೆ ಗಾಡಿ.
ಹಾಂ, ಅವತ್ತು ಹೇಳ್ದಲ್ಲ ಇದ್ರದ್ದು
ಹಾಂ, ಹೆಬ್ಬಾಳ ಹೋಗೈತೆ ಅಂದರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ದೇವನಹಳ್ಳಿಯಿಂದ ಮುಂದೆ ಹೋಗೋಣ, ಟ್ರೈ ಮಾಡೋಣ ಇವತ್ತು. ಇಲ್ಲಿಂದ ಎಕ್ಸಾಕ್ಟಾಗಿ
ಅದಕ್ಕೆ ಆ ರೂಟು.
ಈ ರೂಟ್ ಹಾಕಿದ್ರೆ ದೂರ ಆಗ್ಬಿಡಲ್ವಾ?
ಹಾಂ, ತುಮಕೂರು ಮೇಲೆ ಹೋಗಿ ದೂರ ಆಗಲ್ಲ, ಅದೇ ಹತ್ರ.
ದೂರ ಆಗಲ್ವಾ? ಇದು ನೋಡು, ಸ್ಟ್ರೇಟಾಗಿ ಕಾಣ್ತೈತೆ ನಿನಗೆ, ಇದು ಹಿಂಗೆ ತೋರಿಸೈತೆ, ಲಾಂಗ್ ಆಗುತ್ತೆ ಅದು.
ಹಾಂ, ಅಲ್ಲೋ. ಹಾಂ, ನೀನು ಅಲ್ಲಿ ಇದು ನೆಲಮಂಗ್ಲ ಟೋಲ್ ಆಚೆ ಕಡೆ, ಆ ಕಡೆಯಿಂದ ಹೋಗಿ ಬೈಯಪ್ಪನಹಳ್ಳಿ.
ಹಾಂ, ಬೇಡ ಬಾ, ಹಿಂಗೆ ಹೋಗೋಣ. ಅಲ್ಲಿ ಮಧ್ಯದಲ್ಲಿ ಎಲ್ಲಾದರೂ ಚಾರ್ಜ್ ಮಾಡ್ಕೊಳ್ಳೋದು ಹೋಗೋದು. ಹೈವೇನಲ್ಲೆಲ್ಲ ಬ್ಯಾಟ್ರಿ ಇದು ಬಂದ್ಬಿಡುತ್ತೆ ಮೈಲೇಜು, ಇಲ್ಲಿ ಬರೋಲ್ಲ.
ಹಾಂ, ಮೇಲಿಗೆ ಬರುತ್ತೆ ಹೈವೇಲಿ.
ಈಗ ಬ್ರೇಕ್ ಹೊಡೆದು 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 ಕಮ್ಮಿ ಆಗುತ್ತೆ. ಮಾಮೂಲಿ ಪೆಟ್ರೋಲ್ ಗಾಡಿಯಲ್ಲಿ ಇದೇ ಐತೆ ಹೋಗೋದು.
ಇದೊಂಥರ
ಇದು ಹೊಸ ಹೊಸ ಪ್ರಯತ್ನ ಮಾಡೋಣ. ಏರ್ ಅಂತೂ ನೆನ್ನೆ ಫುಲ್ಲಾಗಿ ಕೊಡ್ಸಿದ್ದೀನಿ, ಏರ್ದೇನು ಟೆನ್ಷನ್ ಇಲ್ಲ.
ಹೊಸ ಟೈರು.
ಹೊಸ ಟೈರ್ ಬೇರೆ ಹಾಕ್ಸಿದ್ದೀವಿ, ಅದರದ್ದು ಟೆನ್ಷನ್ ಇಲ್ಲ. ಮಾಮೂಲಿ ಸುಂಕದಕಟ್ಟೆ ಹೆಬ್ಬಾಳ, ನಾನು ಅವತ್ತು ಹಿಂಗೆ ಹೋಗಿದ್ದ, ಅದು ಕರೆಕ್ಟು.
ಹ್ಞೂ,
ಇದ್ರ ಮೇಲೆ ಹೆಬ್ಬಾಳದ ಮೇಲೆ ಹೋಗಿದ್ದು. ಇವಾಗ ಸುಮಾರು ಒಂದು 15 ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು 60 ಕಿಲೋಮೀಟ್ರ್ ತೋರಿಸ್ತೈತೆ. 85% ಇನ್ನೂ ಚಾರ್ಜಿಂಗ್ ಐತೆ. 120 ರೂಪಾಯಿ ಟೋಲೆ ಕಟ್ಬೇಕಾ ಕಾರ್ಗೆ?
ಹಾಂ, ಕಾರ್ಗೆ
ಬೇಡ ಬಿಡು, ಝೀರೋ ಪೇಮೆಂಟಲ್ಲಿ ಹೋಗೋಣ, ಝೀರೋ ಇನ್ವೆಸ್ಟ್ಮೆಂಟು ಇದು. ಅಂದರೆ ಅಲ್ಲೆಲ್ಲ ಚಾರ್ಜಿಂಗ್ ಏನಾದರೂ ಅಮ್ಮ ಅವನು ಯಾರವನು ಸುಮ್ಮನೆ
ಲಾರಿ
ಲೆಫ್ಟ್.
ಒಂದೇ ಲಾರಿ ಅವ್ನಿಗೆ ಅಡ್ಡ ಹಾಕ್ಬಿಟ್ಟಿವಿ. ಅವನು ಏನು ಗೊತ್ತಾ, ಇವ್ರು ಬರೋದು ಬಂದ್ಬಿಟ್ಟು ನಮಗೂ ಇದು ರೋಡ್ ನೆಕ್ತಾರಣ.
ಹ್ಞೂ ಹ್ಞೂ ಇಲ್ಲಿ ಬಂದರೆ ಸಿಗ್ನಲ್ ಇದ್ದೇ ಇರ್ತದೆ ಯಾವಾಗಲೆಲ್ಲ.
ಹಾಂ, ನಾನು ಹೇಳಿದ್ದು ಈ ರೂಟು.
ಎಲ್ಲಿ?
ಇಲ್ಲಿ ಒಳಗಡೆ ಈ ರೋಡಿಗೆ ಬಂದು ಹಿಂಗೆ ಎಳ್ಕೊಂಡು ಇಲ್ಲಿ ಸಿಗ್ನಲ್ಲು ರೈಟ್ ಹಾಕೊಂಡು ಹಿಂಗೆ ಬಂದು ಇಲ್ಲಿಗೆ ಬಂದು ಇಲ್ಲಿ ಕನೆಕ್ಟ್ ಆಯ್ತೀವಿ ಅಲ್ಲಿ.
ಹಾಂ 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 ಹ್ಞೂ ಓ, ಇಲ್ಲಿಗೆ ಕನೆಕ್ಟ್ ಆಗೋದಲ್ಲ.
ಹಾಂ, ಅಲ್ಲೇ ಕನೆಕ್ಟ್.
ಮೇನ್ ಚಾರ್ಜಿಂಗ್ ಗಾಡಿಗಳಲ್ಲಿ ಒಂದು ಟೈಮಿಂಗ್ ಸೇವ್ ಮಾಡಬೇಕು, ಚಾರ್ಜ್ ಆಗಕ್ಕೆ ಟೈಮಿಂಗ್ ಬೇಕಲ್ಲ.
ಇದು ಗೂಗಲ್ ಮ್ಯಾಪ್ ನಾವು ಅಂದ್ರೆ ಜಾಸ್ತಿ ಹೆವಿ ಓಡಾಡೋ ರೋಡೇ ತೋರಿಸುತ್ತೆ, ಶಾರ್ಟ್ ಕಟ್ ಯಾವ ತೋರಿಸಲ್ಲ.
ಹಾಂ, ಶಾರ್ಟ್ ಕಟ್ ತೋರ್ಸೋದಿಲ್ಲ ಅವು, ನಾವೇ ಕಂಡಿಡ್ಕೊಂಡಿದ್ದೆ ಮಾತ್ರ. ಏ ಜೀವನ ಮಾಡ್ತಾರೆ ಹೊಟ್ಟೆಪಾಡಿಗೆ ಒಳ್ಳೇದಲ್ವಾ? ಯಾವುದೋ ಕಂಪ್ನಿಲಿ ಹೋಗಿ ಅಣ್ಣ ಅಪ್ಪ ಅಂತ ಕೈಯ ಕಾಲ ಹಿಡಿಯೋದ್ರ ಬದಲು ಮಾರ್ಲಿ ಬಿಡು.
ಹಾ, ಇಲ್ಲಿ ಅವರು ಓನ್ ಬಿಸ್ನೆಸ್ ಮಾಡ್ಲಿ.
ಅವ್ರಿವ್ರ ಹತ್ರ ಹೋದ್ರೆ ಚೆನ್ನಾಗಿರಲ್ಲ ಅದು, ಹೇಳ್ಬಾರ್ದು ಬಾಯ್ ಬಿಟ್ಟೆ ಅವೆಲ್ಲ.
ಎಲ್ಲ ಹುಷಾರಾಗಿದೆ ಕಣ.
ಏಕೆ?
ಓ, ಹೆಂಗಂದ್ರೆ ಹೆಂಗ್ ಬಂದು ಎಲ್ಲೆಲ್ಲಿ ಇಕ್ತಿರಂತ ಗೊತ್ತಾಗಲ್ಲ ನಿನ್ಗೆ. ನೀನ್ ಆ ಕರ್ವಿಂದ ಹೆಂಗ್ ಬಿಚ್ಚಲ್ಲ ಅವಾಗ.
ಹ್ಞೂ ಹ್ಞೂ ಡೇಂಜರ್ ರೋಡ್ ಇದು, ಹೆಬ್ಬಾಳ ಲೆಫ್ಟು. ಏರ್ಫೋರ್ಸ್ ಇದು, ಇಂಜಿನ್ ಏನಿದು ಏರ್ಫೋರ್ಸ್ ತಾನೇ? ಹಾಂ, ಏರ್ಫೋರ್ಸು.
ಏರ್ಪೋರ್ಟ್
ಇದ್ರೊಳಗಡೆ ಎಲ್ಲ ಕಾಮನ್ ಪೀಪಲ್ ಹೋಗೋಕ್ಕಾಗಲ್ಲ. ಈ ರೋಡಲ್ಲಿ ಎಷ್ಟು ಸರಿ ಓಡಾಡಿದ್ದೀನೋ ಟೂ ವೀಲರ್ ಅವಾಗ ಜಮಾನದಲ್ಲೇ ಒಂದು 15 ವರ್ಷದ ಹಿಂದೆ ನನ್ನ ಫ್ರೆಂಡ್ ಗಾಡಿನಲ್ಲಿ ಹಿಂದೆ ಕೂತ್ಕೊಂಡು ಹೋಯ್ತಿದ್ದೆ, ನಂಗೆ ಓಡ್ಸಕ್ಕೆ ಬರ್ತಾ ಇರಲಿಲ್ಲ. ಅವ್ನು ಓಡ್ಸೋನು, ನಾನು ನಿನ್ನ ಕಲೀಲೇ ಇಲ್ಲ ಕೊನೆಗೂ. ಅವನ ಹತ್ರ ಇದ್ದಾಗ ನಾನು ಕಲೀಲೇ ಇಲ್ಲ, ಬರೀ ಹಿಂದೆ ಕೂತ್ಕೊಳ್ಳೋದೇ ಕೆಲಸ ನಂದು. ಈ ರೋಡೆಲ್ಲ ಅವನೇ ತೋರಿಸಿದ್ ನನಗೆ.
ಕಾರ್ ಓಡಿಸ್ಕೊಂಡ್ರೆ ಪಕ್ಕ ಅಣ್ಣ.
<laughs> ಡ್ರೈವಿಂಗ್ ಇಲ್ಲಿ ಮಾಡಿದ್ರೆ ಡ್ರೈವಿಂಗ್ ಅಂತ್ಯಾ?
ಇಲ್ಲೆಲ್ಲ ಮಾಡಿದ್ರೆ ನಿನ್ ಸಿಗ್ನಲ್ ಟ್ರಾಫಿಕ್ ಅಲ್ಲಿ ಇಲ್ಲೆಲ್ಲ ಮಾಡಿದ್ರೆ ಪಕ್ಕಾ ಡ್ರೈವಿಂಗ್.
ಭಯ ಬಿಟ್ಬಿಡ್ಬೇಕು, ಭಯ ಭಕ್ತಿ ಏನಿರ್ಬಾರ್ದು.
ಗಾಡಿ ಹೆಂಗಾನ ಹೋದ್ರೆ ಹೋಯ್ತು ಅಂದ್ಬಿಟ್ಟು ಆರಾಮಾಗಿ ಹೋಗ್ಬೇಕು. ನಾವು ಭಯ ಬಿದ್ದಷ್ಟು ರೋಡ್ಗೆ.
ಕೂಲಾಗಿ ಓಡಿಸಿದ್ರೆ ಡ್ರೈವಿಂಗಲ್ಲಿ ಭಯ ಬಿದ್ದರೆ ಅವ್ನು ಡ್ರೈವಿಂಗ್ ಕಲಿಯೋದು ಇಲ್ಲ, ಮಾಡೋದು ಇಲ್ಲ ಲೈಫಲ್ಲಿ. ನೋಡೋ 20% ಇಲ್ಲಿ ಗಂಟ ಬಂದಿದ್ದೀವಲ್ಲೋ, ಗ್ರೇಟ್ ಅಲ್ವಾ? ಇಲ್ಲೊಂದು ಸ್ವಲ್ಪ ಜಾಮ್ ಐತೆ. ಅಣ್ಣ ಅಣ್ಣ ಇರೋಣ ಇರೋಣ. ಒಟ್ನಲ್ಲಿ ಇಲ್ಲಿ ಗಲ್ಲಿ ಗಲ್ಲಿ ಸುಟ್ಬಿಟ್ಟಿದ್ಯಾ.
ವಾ, ಇಲ್ಲೆಲ್ಲ ಗಲ್ಲಿ ಗಲ್ಲಿಲೇ ಓಡಾಡಿ.
ನಾನು ಮ್ಯಾಪ್ ಇಲ್ಲ ಅಂದ್ರೆ ನಾನು ಎಲ್ಲಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಸುಮ್ಮನೆ ಏನೋ ಓಡಿಸ್ಬೇಕೋ ಓಡಿಸ್ತೀವಿ ಅಷ್ಟೇ, ಅದು ಬಿಟ್ಟು ಬೇರೆ ನಾಲೆಡ್ಜ್ ಕಮ್ಮಿ ಇದ್ರ ಬಗ್ಗೆ ಎಲ್ಲ. ಅವತ್ತು ನನ್ನ ಮಕ್ಕಳು ರೋಡಲ್ಲಿ ನಿಂತವ್ರೆ, ನಾನು ಸ್ಪೀಡ್ ಇದು ಅನ್ಕೊಂಡೆ ಅವ್ರನ್ನ.
ನಮ್ದು 60
ಹಂಗೆ ಹೋಯ್ತಾನೆ ಇಲ್ವಲ್ಲ, ನಮ್ದು ಹೋಗೋದೇ ಇಲ್ಲ, ಈಕೋ ಮಾಡಲು ಹೋಗೋದೇ ಇಲ್ಲ ಸ್ಪೀಡು. ನನ್ನ ಕಣ್ಣಿಗೆ ಹಂಗೆ ಕಾಣಿಸ್ಬಿಟ್ರು ಸಡನ್ ಆಗಿ ಸ್ಪೀಡ್ ಲಿಮಿಟ್ ಅವರು ಅಂತ. ಈಗ ಅವರು ಇಲ್ಲ ಅನ್ಕೋತೀನಿ, ಎಲ್ಲ ಮೇಲ್ಗಡೆ ಕ್ಯಾಮ್ರಾಗಳು ಹಾಕ್ಬಿಟ್ಟಿರ್ತಾರೆ, ಅವರು ಇಲ್ಲ ಮೊದ್ಲಿನ ಥರ.
ಯಾವ ಥರ ಇಲ್ಲ ಇವಾಗ. ಇದ್ರಲ್ಲಿ ಇಲ್ವಾ ನೈಸ್ ರೋಡಲ್ಲಿ
ಮೇಲ್ಗಡೆ ತಲೆ ಮೇಲೆ ಹಾಕ್ಬಿಟ್ಟಿರ್ತಾರೆ, ಸ್ಪೀಡಾಗಿ ಹೋದ್ರೆ ಅದು ಆಟೋಮೆಟಿಕ್ಕು.
ಆಟೋಮೆಟಿಕ್ ಪಡಾರ ಅಂತ ಕ್ಯಾಮ್ರಾ. ಅದೇ ಹೆಲ್ಮೆಟ್ ಅದು ಸೆನ್ಸರ್ ಅದೊಂದು ಬರಲ್ಲ.
ಹಾಂ
ಹೆಲ್ಮೆಟ್ ಫೋಟೋ ಹಿಡ್ಕೊತದ, ಅದಿನ್ನೂ ಇಂಪ್ರೂವ್ ಆಗಿಲ್ವಂತೆ.
ಹ್ಞೂ ಹೌದಾ? ಅವಾಗೆಲ್ಲ ಇಷ್ಟು ಡೆವಲಪ್ ಇರಲಿಲ್ಲ ರೋಡ್ ಇದೆಲ್ಲ. ನೋಡಿ ಇವೆಲ್ಲ ಬಿಲ್ಡಿಂಗ್ಸ್ಗಳು ಯಾವ್ದು ಇರಲಿಲ್ಲ ನೋಡಿ, ಈ ಬಿಲ್ಡಿಂಗ್ಸ್ ಅಥವಾ ಇವೆಲ್ಲ ಯಾವ್ದು ಇರಲಿಲ್ಲ ಒಂಥರ. ಈ ಬ್ರಿಡ್ಜ್ ಐತೆ ಏನೋ ನೆನಪಿಲ್ಲ ನಂಗೆ, ಇರ್ಲಿಲ್ಲ ಅನ್ಕೋತೀನಿ ಬ್ರಿಡ್ಜು.
ಈ ಟಿಕೆಟ್ ಎಷ್ಟೋ ವರ್ಷಗಳೈತಾರ
ಏ ಈ ಬ್ರಿಡ್ಜ್ ಇರ್ಲಿಲ್ಲ, ಹೊಸ ಬ್ರಿಡ್ಜ್ ಇದು.
ಹೊಸದಾಗಿ. ನಾ ಆಲ್ಮೋಸ್ಟ್ ಒಂದು 8-9 ವರ್ಷದಿಂದ ಓಡಾಡ್ತೀವಿ.
ಎಂಟೊಂಬತ್ತು ಈ ಬ್ರಿಡ್ಜ್ ಇತ್ತ ಏನೋ ಮೇ ಬಿ.
ಇನ್ನ ಮುಂದಕ್ಕಿರ್ಲಿಲ್ಲ, ಯಲಹಂಕವರೆಗೂ ಇರ್ಲಿಲ್ಲ ಬ್ರಿಡ್ಜು. ಅವಾಗ ತಾನೇ ಕಟ್ತಾ ಇದ್ರು ನೋಡಿ. ಇಷ್ಟು ಡೆವಲಪ್ ಇರ್ಲಿಲ್ಲ ಏರಿಯಾ. ನೋಡಿ ಇಲ್ಲೇ ಇನ್ನ ಎಲ್ಲ ಮರಗಳೆಲ್ಲ ಇದಾವೆ ಚೆನ್ನಾಗಿ. ಕನ್ಸ್ಟ್ರಕ್ಷನ್ ಆಗಿರ್ಲಿಲ್ಲ ಇವೆಲ್ಲ, ಯಾವ ಇರ್ಲಿಲ್ಲ ಅವಾಗೆಲ್ಲ. ನಾನು ಈ ಕಡೆ ಎಲ್ಲ ಓಡಾಡ್ತಾ ಇರೋವಾಗ ಜಾಸ್ತಿ ಬಿಲ್ಡಿಂಗ್ಗಳೇ ಇರ್ಲಿಲ್ಲ ಅನ್ಕೋ ಇವೆಲ್ಲ. ಇವಾಗ ಇವೆಲ್ಲ ಕನ್ಸ್ಟ್ರಕ್ಷನ್
ಅದು ಅಷ್ಟೇ ಇವಾಗ ರೀಸೆಂಟಾಗಿ.
ನೋಡಿ, ಇವೆಲ್ಲ ಹಳೆಯದು. ಇಲ್ಲಿ ಯಾವ್ದೋ ಏರ್ಪೋರ್ಟ್ ಐತಲ್ಲ ಚಿಕ್ಕದು, ಇದೇ ತಾನೇ?
ಇಲ್ಲ ಇಲ್ವಾ? ಅದೇ ಟ್ರೈನಿಂಗು.
4,000 4,000 3,000 ಕೊಟ್ಟರೆ ಕರ್ಕೊಂಡೋಗ್ತಾರೆ ನಮ್ಮನ್ನು ಮೇಲ್ಗಡೆ.
ಹ್ಞೂ, ಇದೆ ಇದೆ. ಸುಮ್ಮನೆ ಟ್ರೈನಿಂಗ್ ಥರ ಅಲ್ಲಿ ಐತೆ ನೋಡೋದು. ಚಾಪರ್ ತಾನೇ ಹೇಳ್ತಾರೆ.
ಹಾ, ಇಲ್ಲಿ ಇದು ಚಿಕ್ಕದು. ಒಂದ್ ದಿವಸ ಹೋಗೋಣ ಯೂಟ್ಯೂಬ್ ವಿಡಿಯೋಗೆ.
ಚಾಪರ್ ಚಾಪರ್ ತಾನೇ ಹೇಳ್ತಾರೆ.
ಹಾ, ಜಕ್ಕೂರು ಜಕ್ಕೂರು
ಹಾಂ ಹಾಂ,
ಇದೇ ತಾನೇ ಜಕ್ಕೂರು?
ಅಲ್ಲಿ ನಿಂತಿರ್ತಾವೆ ತಾನೆ ಗಾಡಿ.
ಈ ಕಡೆಯಿಂದ ಕಾಣಿಸ್ತಾ ಇಲ್ಲ, ಆ ಕಡೆ ಒಳಗಡೆ ಹೋಗ್ಬೇಕು. ಹಾ, ಜಕ್ಕೂರು ವಿಮಾನ ನಿಲ್ದಾಣ. ಫ್ಲೈಟಲ್ಲಿ ಒಂದ್ ದಿವಸ ಹೋಗ್ಬೇಕು, ಇದ್ರಲ್ಲಿ ಹೋಗೋಣ. ಅಣ್ಣ ಏನಾಯ್ತು? ಪೆಟ್ರೋಲ್ ಇಲ್ವಾ? ಸ್ಟಾರ್ಟ್ ಆಯ್ತಲ್ವಾ? ತಳ್ಬೇಕಾ? ಕಾಲೆತ್ತಿ ಮೇಲೆ. ಪೆಟ್ರೋಲ್ ಖಾಲಿ ಆಗಿದ್ಯಾ?
ಇಲ್ಲ ಅಣ್ಣ, ಗೊತ್ತಿಲ್ಲ, ಬೆಲ್ಟೇನೋ.
ಬೆಲ್ಟ್ ಕಟ್ ಆಗಿದ್ಯಾ? ಸಿಕ್ಕಾಪಟ್ಟೆ ಟೈಟ್ ಐತೆ. ಹೌದು, ಸಿಕ್ಕಾಪಟ್ಟೆ ಟೈಟು. ಏನಾಯ್ತು? ಇಲ್ಲಿಂದ ಲೊಕೇಶನ್ ಲೆಫ್ಟ್ ಇದೆಯಾ?
ಅಣ್ಣ, ಚೆಕ್ ಮಾಡ್ತೀನಿ.
ಸರಿ, ಎಷ್ಟು ಕಿಲೋಮೀಟ್ರ್ ಇದೆ?
ಇನ್ನ 7 ಕಿಲೋಮೀಟರ್ ಇದೆ.
ಹಿಂಗೆ 7 ಕಿಲೋಮೀಟ್ರ್ ಹೋಗ್ಬೇಕಾ?
ಇಲ್ಲ, ಹಿಂಗೆ ಹೋಗ್ಬೇಕು, ನಾನು ಸ್ಟ್ರೈಟ್ ಹೋಗ್ಬೇಕು.
ಹಾಂ, ಗ್ಯಾರೇಜ್ ಇದೆಯಾ ಇಲ್ಲಿ?
ಅಲ್ಲ, ಇಲ್ಲಿ ನೋಡ್ತಲ್ಲ ಅದಕ್ಕೆ.
ಹಾಂ, ಸರಿ ಸರಿ ಸರಿ, ಓಕೆ, ಬರೋದಾ? Okay, thanks, okay, bye.
Okay, thank you.
Devanahalli airport ಹತ್ರ ಇರೋದ್ರಿಂದ ನೋಡಿ ವಿಮಾನಗಳು ಹಾರಾಡ್ತಾ ಇದ್ದಾವೆ ಮೇಲ್ಗಡೆ. ಕ್ಯಾಮ್ರಾದಲ್ಲಿ ಎಷ್ಟು ಕಾಣ್ತೈತೆ ಗೊತ್ತಿಲ್ಲ, ನಮ್ಗಂತೂ ಸ್ವಲ್ಪ ದೂರನೇ ಕಾಣ್ತೈತೆ. ಸಿಗ್ನಲ್ಲ? ಈ ಕ್ಯಾಮ್ರಾಗಳೆಲ್ಲ ಯಾವ ಥರ ಕೆಲಸ ಮಾಡ್ತಾವ ಗೊತ್ತಿಲ್ವಲ್ಲ.
ಇವೆಲ್ಲ ಇದು ಜಿಬ್ರಾ ಕ್ರಾಸಿಂಗು, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಅಂದರೆ
ಹಾಂ, ಬರೀ ರೆಕಾರ್ಡಿಂಗ್ ಅಷ್ಟೇನಾ?
ಹಾಂ ಫೋಟೋ ಹೊಡಿಯೋದು.
ಫೋಟೋ ಹೊಡಿಯಲ್ಲ ಇವು?
ಫೋಟೋ ಹೊಡಿಯೋಕೆ ಬೇರೆ ಸೆನ್ಸರ್ ಬೇರೆ ಇರುತ್ತೆ ಅದೊಂಥರ
ಹಾಂ, ಆ ಥರ ಒಂಥರ ಇದಿರ್ತದಲ್ಲ,
VIP ಎಲ್ಲ.
VIP ambulance ಅಲ್ಲೇ ಹೋಗ್ಬೇಕಾಯ್ತು ಅನ್ಸುತ್ತೆ ಮೇ ಬಿ. ಇಲ್ಲೇ ಹೋಗೋಣ. ಏನೀಗ ಸುಮಾರು ಅಲ್ಲಿಂದ 70 ಕಿಲೋಮೀಟರ್ ತೋರಿಸ್ತೀಯ, 75 ತೋರಿಸ್ತಲ್ವಾ? 75 ಕಿಲೋಮೀಟ್ರಲ್ಲಿ ಇಲ್ಲಿ 27 ಕಿಲೋಮೀಟರ್ ಐತೆ. ಚಾರ್ಜಿಂಗ್ ಬಂದು 55% ಐತೆ. ಆರಾಮಾಗಿ ಇನ್ನು 27 ಕಿಲೋಮೀಟರ್ ಹೋಗ್ಬೋದು.
ಒಂದು 20 20 ತಗೊಂಡ್ರು 32 ಉಳಿಯುತ್ತೆ.
ಇನ್ನು 32 ಕಿಲೋಮೀಟ್ರಲ್ಲಿ ರಿಟರ್ನ್ ಬಂದು ಇಲ್ಲೆಲ್ಲ ಮತ್ತೆ ಚಾರ್ಜ್ ಮಾಡ್ಕೋಬೋದು, ಇಲ್ಲ ಅಲ್ಲೇ ಏನಾದ್ರು ಸಿಕ್ಕಿದ್ರೆ ಅಲ್ಲೇ ಮಾಡ್ಕೋಬೋದು.
ಹಾಂ,
ನೋಡೋಣ ಹೆಂಗಾಗುತ್ತೆ ಹೆಂಗೆ. ನಮಗೆ ಚಾರ್ಜಿಂಗ್ ಟೈಮ್ ಎಷ್ಟೊತ್ತು ಹಿಡಿಯುತ್ತೆ ಗೊತ್ತಿಲ್ಲ, ಮೋಸ್ಟ್ಲಿ ಒಂದು 3 ಅವರ್ಸ್ ಬೇಕಾಗುತ್ತೆ ಮೇ ಬಿ. ನಂದಿ ಹಿಲ್ಸ್ ಎಲ್ಲ ಸಂಜೆ ಟೈಮಲ್ಲಿ ಹತ್ಬಿಟ್ರೆ
ಹಾಂ.
ಮಸ್ತಾಗಿರುತ್ತೆ.
ಅಲ್ಲಿ ಮೇಲೆ ಹೋಗಿ ಹಾಕೊಂಡ್ಬಿಡ್ಬೋದಲ್ಲ.
ಹಾಂ, ಮೇಲಿದೆಯಾ ನೋಡ್ಬೇಕು, ಟೋಲ್ ಇಲ್ಲ ಚಾರ್ಜಿಂಗ್ ಐತಾ ಏನೋ. Chikkaballapur state, Hyderabad state, Nandi Betta left. Nandi statue ಬೇರೆ ಐತಿ ಇಲ್ಲೊಂದು.